Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ಇನ್ನೊಂದು ವೆಹಿಕಲ್ ಬಂದಿದೆ. ಈ ವೆಹಿಕಲ್ ಬಂದು Tata Intra V thirty vehicle ಆಗಿರುತ್ತೆ. ನೋಡ್ಬೋದು, ಟಾಟಾ ಇಂಟ್ರಾ ವಿ ತರ್ಟಿಯ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತೆರಡು ಮಾಡೆಲ್ಸ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಓನರ್ಶಿಪ್ಪು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು. Fully hundred percent original vehicle ಆಗುತ್ತೆ ಮತ್ತು ಎಲ್ಲ ಥರ ಫುಲ್ಲಿ ಒರಿಜಿನಲ್ ಟೈರ್ ಇರುತ್ತೆ, ಫುಲ್ ಬಟನ್ ಟೈರ್ಸ್ ಇರ್ತವೆ. ಒಮ್ಮೆ ಹಾಗೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಹಾಗೆ ಒಮ್ಮೆ ಈ ಗಾಡಿಯ ಫ್ರಂಟ್ನ ರೈಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ಫುಲ್ಲಿ ಬಟನ್ ಟೈರ್ಡ್ ಆಗಿರುತ್ತೆ. ಮತ್ತು ರೈಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಮತ್ತು ಈ ಗಾಡಿಯ ಚಾಸಿ ಕೂಡ ನೋಡ್ಕೋಬೋದು ನೀವು. ಚಾಸಿ ಕೂಡ ಮೋನೋ ಚಾಸಿ ಬರೋದ್ರಿಂದ ಈ ಗಾಡಿ ಕ್ಯಾಬಿನ್ ವಿತ್ ಚಾಸಿ ಬರೋದು ವೆಹಿಕಲ್ಲು. ಮತ್ತು ಈ ಗಾಡಿಯ ಲೋಡಿಂಗ್ ಬಾಡಿ ಉದ್ದ ಬಂದು ಒಂಬತ್ತು ಅಡಿಗಳ ಉದ್ದ ಇರುತ್ತೆ. ಲೋಡಿಂಗ್ ಬಾಡಿ ಒಂಬತ್ತು ಅಡಿ ಉದ್ದ ಇರುತ್ತೆ. ಮತ್ತು ಈ ಗಾಡಿ ಲೋಡಿಂಗ್ ಬಾಡಿ ಬಂದು ತುಂಬ ಗಟ್ಟಿ ಮುಟ್ಟಿಯಾಗಿ ಕಟ್ಟಿರ್ತಾರೆ. ಈ ಗಾಡಿಯ ಲೋಡಿಂಗ್ ಬಾಡಿ ಅಕ್ಕಿ ಅಲ್ಲೂರು ಬಾಡಿ ಅಂತ ಕರೀತಾರೆ. ಪೈಪ್ನಿಂದ ಮಾಡಿ ಒಳ್ಳೆ ಫುಲ್ಲಿ ಗಟ್ಟಿ ಗಟ್ಟಿಮುಟ್ಟಾದ ಕಟ್ಟಿರಿಸ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. K A fifteen seven one zero. ಹಾಗೆ ಒಮ್ಮೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ. ಈ ಗಾಡಿ ಯಾವುದೇ ಥರ ಡೆಂಟು, ಪೇಂಟು, ಸ್ಕ್ರ್ಯಾಚು ಮತ್ತು ಟಚಪ್ ಏನೂ ಮಾಡಿಸಿಲ್ಲ. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋರೂಮಿಂದ ಹೇಗೆ ಬಂದಿದೆಯೋ ಹಾಗೆ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು ಬ್ಯಾಕ್ ಸೈಡಲ್ಲಿ. ಹಾಗೆ ಬ್ಯಾಕ್ನ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಲೆಫ್ಟ್ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಒರಿಜಿನಲ್ ಟೈರ್ ಆಗಿರುತ್ತೆ. ಹಾಗೆ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ fully original, fully button tyres ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇಟ್ಟಿರ್ತಾರೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಈ ವೆಹಿಕಲಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು dash board mount gear lever ಇರುತ್ತೆ. ಡ್ಯಾಶ್ ಬೋರ್ಡಲ್ಲೇ ಮೌಂಟ್ ಆಗಿರುತ್ತೆ ಗೇರ್ ಲಿವರ್. ಹಾಗೆ ಲೋವರ್ ಪಾರ್ಟ್ ಕೂಡ ನೋಡ್ಕೋಬೋದು, ಫುಲ್ಲಿ ಫ್ರೀ ಆಗಿರುತ್ತೆ. ಹಾಗೆ ಶೋರೂಮ್ ಕುಷ್ನಿಂಗ್ ಕೂಡ ಹಾಗೆ ಇರುತ್ತೆ. ಇದು ಕೂಡ ಶೋರೂಮ್ ಕುಷ್ನಿಂಗು ವಿತ್ ತುಂಬ ಸಾಫ್ಟ್ ಯೂಸ್ ಕೂಡ ಮಾಡಿರ್ತಾರೆ ವೆಹಿಕಲ್ಲು. ಮತ್ತು ಈ ಗಾಡಿಯ ರೂಫ್ ಟಾಪ್ ಕೂಡ ನೋಡ್ಕೋಬೋದು, ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಸ್ಪೀಕರ್ಸ್ ಕೂಡ ಇದ್ದಾವೆ, ನೋಡ್ಕೋಬೋದು. ಮ್ಯೂಸಿಕ್ ಸ್ಪೀಕರ್ಸ್ ಕೂಡ ಇದ್ದಾವೆ. ಈ ಗಾಡಿಯ ಇಂಜಿನ್ ಬಂದು ಕ್ಯಾಬಿನ್ನ ಕೆಳಗಿರತ್ತೆ, ತೋರಿಸ್ಲಿಕ್ಕಾಗಲ್ಲ. ಹಾಗೆ ಒಮ್ಮೆ ಸೈಡ್ ಲುಕ್ ಕೂಡ ತೋರಿಸ್ಕೊಟ್ಬಿಡ್ತೀನಿ ನಿಮಗೆ. ಇಂಜಿನ್ನ ಸೈಡ್ ಲುಕ್ ಕೂಡ ತೋರಿಸ್ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ.
ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳೋದಾದರೆ K A fifteen A seven double one zero Tata Intra V thirty ಎರಡು ಸಾವಿರದ ಇಪ್ಪತ್ತೆರಡು model, single owner, F C insurance fresh, sorry F C insurance ರನ್ನಿಂಗಲ್ಲಿರುತ್ತೆ, ಯಾವುದೇ ಥರ ಫ್ರೆಶ್ ಇರೋದಲ್ಲ, ಮಿಸ್ ಆಗಿದೆ. ಎಫ್ ಸಿ ಇನ್ಶೂರೆನ್ಸು ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿಯ ಓನ್ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence ಮತ್ತು ಸ್ವಂತ ಮನೆ ಇದ್ದಲ್ಲಿ ಯಾವುದೇ ಕರ್ನಾಟಕದ ಯಾವುದೇ ಜಿಲ್ಲೆಯ ಯಾವುದೇ ಗ್ರಾಮದಿಂದ ಬಂದರೂ ಕೂಡ ಲೋನ್ ಮಾಡಿಕೊಡ್ತೀವಿ ಈ ಗಾಡಿಗೆ. ಮತ್ತು ಈ ಗಾಡಿಗೆ ಬೇಕಾದ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಯಾವುದು ಅಂದರೆ Aadhaar card, PAN card, driving licence, CIBIL ಚೆನ್ನಾಗಿದ್ದಲ್ಲಿ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಈ ಗಾಡಿಗೆ ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ, ಒಂದು ಟ್ವೆಂಟಿ ಪರ್ಸೆಂಟ್ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಈ ಗಾಡಿಗೆ ಹೆಚ್ಚು ಕಮ್ಮಿ ನಿಮಗೆ ಒಂದು ಆರರಿಂದ ಆರೂವರೆ ಲಕ್ಷ ಲೋನೇ ಆಗುತ್ತೆ. ಒಂದು ಟ್ವೆಂಟಿ ಪರ್ಸೆಂಟ್ ಮೇಲ್ಗಡೆದು ಡೌನ್ ಪೇಮೆಂಟ್ ಮಾಡಬೇಕು. ಮತ್ತು ಈ ಗಾಡಿಗೆ ಈ ಗಾಡಿ ಪ್ರೈಸ್ಗೆ ನೀವು ಡಿಸ್ಪ್ಲೇಲಿ ಕಾಣ್ತಿರುವ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ನೀವು ಪಡ್ಕೋಬೋದು ಮತ್ತು ಈ ಗಾಡಿಯ ಪ್ರೈಸ್ ಕೂಡ ತಿಳ್ಕೊಳ್ಬೋದು. ಈ ಗಾಡಿಯ ಪ್ರೈಸ್ ಯಾವುದೇ ಥರ ನಾವು ವಿಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡಲಿಕ್ಕಾಗಲ್ಲ. ಎಲ್ಲರೂ ಕೇಳ್ತಾ ಇದ್ದೀರಾ, ಡಿಸ್ಕ್ಲೋಸ್ ಮಾಡಲಿ ವಿಡಿಯೋದಲ್ಲಿ ಆಗಲ್ಲ. ಇಂಟ್ರೆಸ್ಟೆಡ್ ಪೀಪಲ್ ತೊಗೊಳ್ಬೇಕು ಅಂತ ಇರೋರು ಯಾವತ್ತೂ ಕಾಲ್ ಮಾಡಿ ಕೇಳೇ ಕೇಳ್ತಾರೆ. ಸುಮ್ಮನೆ ಈ ವಿಡಿಯೋಗಳು ನಾವು ವೆಹಿಕಲ್ ವಿಡಿಯೋ ಯಾವುದೇ ಥರ ಲೈಕ್ಗೋಸ್ಕರ ಮಾಡ್ತಿಲ್ಲ. ಒಂದು ಒಳ್ಳೆಯ ವಸ್ತು ಬೇಕಾಗಿರುವ ನೀಡಾಗಿರುವ ಯಾರಿಗೆ ನೀಡಿರುತ್ತೆ ವೆಹಿಕಲ್ಲು ಅವರಿಗೆ ತಲುಪಲಿ ಅಂತ ಒಂದು ಈ ವಿಡಿಯೋ ಮುಖಾಂತರ ನಾವು ತಿಳಿಸ್ಕೊಡ್ತಿರೋದು. ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಅಲ್ಲ. ಇದು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರೋ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಓನ್ ಪೇಜ್ ಆಗಿರುತ್ತೆ, ಓನ್ ಓನ್ ಚಾನಲ್ ಕೂಡ ಹಿಂದೂಸ್ತಾನ್ ಚಾನಲ್ ಆಗಿರುತ್ತೆ. ಹಾಗೆ ಇನ್ನೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಇದುವರೆಗೂ, ಹೀಗೆ ಮುಂದುವರಲಿ ಅಂತ ಕೇಳ್ಕೊಳ್ತಾ ನಿಮ್ಮ ಹತ್ರ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ ಬಗ್ಗೆ ನೀವು ತಿಳಿಸ್ಕೊಡ್ತಾ ಯಾವುದೇ ಥರ ವೆಹಿಕಲ್ ಬೇಕಾದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಕಾಲ್ ಮಾಡಿ ಕೂಡ ಕೇಳ್ಕೊಬೋದು. ಆ ವೆಹಿಕಲ್ನ ನಿಮಗೆ ಅವೈಲೇಬಲ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಹೀಗೆ ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.